ಈಗ ಭಾರತಾದ್ಯಂತ ಸುಮಾರು 16 ರಾಜ್ಯಗಳಲ್ಲಿ ಬೈಕ್ ಟ್ಯಾಕ್ಸಿಗೆ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಯಾಕೆ ಅದೇ ರೀತಿ ನಮ್ಮ ರಾಜ್ಯದಲ್ಲೂ ಕೂಡ ಬೈಕ್ ಟ್ಯಾಕ್ಸಿಗೆ ಒಂದು ಗೈಡ್ಲೈನ್ಸ್ ಕೊಟ್ಟು ನಮ್ಮೆಲ್ಲ ಜೀವನಕ್ಕೆ ಅನುಕೂಲ ಮಾಡಿಕೊಡ್ಬಾರ್ದು? ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಸಿದ್ದರಾಮಯ್ಯನವರಾಗಿರ್ಬೋದು, ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಆಗಿರ್ಬೋದು, ಈ ತರ ಬೇರೆ ರಾಜ್ಯದಲ್ಲಿ ಇರೋ ಹಾಗೆ ನಮ್ಮ ರಾಜ್ಯದಲ್ಲೂ ಕೂಡ ಗೈಡ್ಲೈನ್ಸ್ ಕೊಟ್ಟು ನಮ್ಮೆಲ್ಲರ ಬದುಕಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಈ ರೀತಿ ಈ ಒಂದು ಇದ್ರ ಮುಖಾಂತರ ನಾನು ಅವರಲ್ಲಿ ಬೇಡ್ಕೊಳ್ತೀನಿ. ಸುಮಾರು ಸಾರಿ ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಮನವಿ ಪತ್ರ ಕೊಟ್ಟಿದ್ರು ಕೂಡ, ಮನವಿ ಸಲ್ಲಿಸಿದ್ರು ಕೂಡ ಅದಕ್ಕೆ ಯಾವುದೇ ರೀತಿ ಕೂಡ ಸ್ಪಂದನೆ ಸಿಕ್ಕಿರೋದಿಲ್ಲ. ದಯವಿಟ್ಟು ನಮ್ಮ ನೋವನ್ನು ಅರ್ಥ ಮಾಡಿಕೊಂಡು ನಮ್ಮ ಎಲ್ಲಾ ಬೈಕ್ ಟ್ಯಾಕ್ಸಿನ ಉಳಿಸ್ಕೊಡ್ಬೇಕಾಗಿ ಈ ಮೂಲಕ ಕೇಳ್ಕೊತೀನಿ ತಮ್ಮ.
ಉಳಿಸಿ, ಉಳಿಸಿ. ಉಳಿಸಿ, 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 ಉಳಿಸಿ. ಉಳಿಸಿ, ಉಳಿಸಿ. ಉಳಿಸಿ, ಉಳಿಸಿ. ಉಳಿಸಿ, ಉಳಿಸಿ. ಉಳಿಸಿ, ಉಳಿಸಿ.